ಕನ್ನಡದ ಖ್ಯಾತ ನಾಯಕಿ ನಟಿಯಾದಂಥ ಯಜ್ಞಾ ಶೆಟ್ಟಿ ಅವರು ಇನ್ನಿಲ್ವ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡದ ಖ್ಯಾತ ಹಿರಿಯ ನಾಯಕಿ ನಟಿ ಅಂದರೆ ಅದು ಯಜ್ಞಾ ಶೆಟ್ಟಿ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ಮತ್ತು ಹಾಟ್ ಆಗಿರುವಂಥ ಹುಡುಗಿ ಅಂತ ಕೂಡ ಹೇಳ್ಬೋದು. ಇನ್ನು ಇವರು ಮಾಡಿದ ಕಡಿಮೆ ಸಿನಿಮಾ ಆದರೂ ಹೆಸರು ಮಾತ್ರ ಅತಿ ದೊಡ್ಡದಾಗಿತ್ತು. ಕೊನೆಯ ಸಿನಿಮಾನೇ 1947 ಆ್ಯಕ್ಟ್ ಅಂತಲೂ ಕೂಡ ಒಂದು ಸಿನಿಮಾನು ಕೂಡ ಮಾಡಿದರು. ಇದೇ ಅವರ ಕೊನೆಯ ಸಿನಿಮಾನೂ ಕೂಡ ಆಯಿತು. ಇದಾದ ನಂತರ ಪ್ರೀತಿಯಲ್ಲಿದ್ದರು, ನಂತರ ಮದುವೆ ಆದರು. ಮನೆಯವರ ಒಪ್ಪಿಗೆ ಮೇಲೆ ಮದುವೆಯೂ ಸಹ ಆಗಿ ಸದ್ಯ ಎರಡು ಮಕ್ಕಳು ತಾಯಿ ಕೂಡ ಆಗಿದ್ದಾರೆ. ಚಿತ್ರರಂಗ ಸಂಪೂರ್ಣ ದೂರ ಉಳಿದಿದ್ದಾರೆ. ಸದ್ಯ ಅವರ ಪತಿ ಆಸ್ಟ್ರೇಲಿಯಾದಲ್ಲಿದ್ದಾರಂತೆ. ಟೆಕ್ಕಿಯ ಜೊತೆ ಮದುವೆ ಆಗಿರುವಂಥ ಯಜ್ಞಾ ಶೆಟ್ಟಿ ಅವರು ಸದ್ಯ ಫಾರಿನ್ ಸೆಟಲ್ ಆದರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಚಿತ್ರರಂಗ ದೂರ ಉಳಿದ್ರು ಅಂತ ಹೇಳೋದು ಕೂಡ ಹೇಳಲಾಗುತ್ತೆ. 2014ರಲ್ಲಿ ಮಾಡಿದ ಕೊನೆಯ ಸಿನಿಮಾ ಅಂತ ಕೂಡ ಹೇಳ್ಬೋದು. ಬರೋಬ್ಬರಿ 10-11 ವರ್ಷಗಳೇ ಆಗೋಯಿತು. ಸಿನಿಮಾ ರಂಗಕ್ಕೆ ಯಜ್ಞಾ ಶೆಟ್ಟಿ ಅವರು ಇಂದಲ್ಲ ನಾಳೆ ವಾಪಸ್ ಬರ್ತಾರೆ ಅಂತ ಕಾದಂಥ ಅಭಿಮಾನಿಗಳಿಗೆ ನಿರಾಸೆ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಯಜ್ಞಾ ಶೆಟ್ಟಿ ಅವರು ಇನ್ನೂ ಸಿನಿಮಾಗೆ ಬರೋದು ಬಹುತೇಕ ಅನುಮಾನ ಅಂತ ಸಹ ಹೇಳಲಾಗುತ್ತೆ. ಸದ್ಯ ಈಗ ಪತಿ, ಮಕ್ಕಳು, ಕುಟುಂಬ ಎಂಬಂತೆ ಫುಲ್ ಈಗ ಫ್ಯಾಮಿಲಿ ಹುಡುಗಿಯಾಗಿರುವಂಥ ಯಜ್ಞಾ ಶೆಟ್ಟಿ ಅವರು ಸಿನಿಮಾ ರಂಗದಿಂದ ಸಂಪೂರ್ಣ ದೂರ ಉಳಿದಿದ್ದಾರೆ. ಒಟ್ಟಿಗೆ ಅವರ ಪತಿಯ ಜೊತೆ ಉದ್ಯಮವನ್ನು ಮಾಡಬೇಕು ಅಂತ ಅಂದುಕೊಂಡಿದ್ದಾರಂತೆ. ಸದ್ಯ ಉದ್ಯಮದ ಕಡೆ ಒಲವು ಕೂಡ ತೋರಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಯಜ್ಞಾ ಶೆಟ್ಟಿ ಅವರು ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ. ಹಾಗೆ ಪತಿಯೇ ಹೇಳಿದಂಥ ಮಾತಿನ.